ಓಂ ಶಾಂತಿ. ಮುರಳಿಯ ದಿನಾಂಕ 15/1/2025. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಾವು ಮಕ್ಕಳನ್ನು ಸ್ವಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡಲು. ಯಾವಾಗ ಸ್ವಚ್ಛ ಆಗುತ್ತೀರಾ ಆಗ ತಾವು ದೇವತೆಗಳಾಗುತ್ತೀರಾ. ಪ್ರಶ್ನೆ: ಈ ಡ್ರಾಮಾದ ಮಾಡಿ ಮಾಡಲ್ಪಟ್ಟ ಪ್ಲಾನ್ ಯಾವುದಾಗಿದೆ? ಅದರಿಂದ ತಂದೆಯೂ ಸಹ ಮುಕ್ತರಾಗಲಾಗುವುದಿಲ್ಲ. ಆ ಪ್ಲಾನ್ ಯಾವುದು? ಉತ್ತರ: ಪ್ರತಿ ಕಲ್ಪದಲ್ಲಿ ತಂದೆ ತನ್ನ ಮಕ್ಕಳ ಬಳಿ ಬರಲೇಬೇಕಾಗುವುದು. ಪತಿತ ದುಃಖಿ ಮಕ್ಕಳನ್ನು ಸುಖಿಗಳನ್ನಾಗಿ ಮಾಡಲೇಬೇಕಾಗುವುದು. ಇದು ಡ್ರಾಮಾದ ಪ್ಲಾನ್ ತಯಾರಾಗಿದೆ. ಈ ಬಂಧನದಿಂದ ತಂದೆಯೂ ಸಹ ಮುಕ್ತರಾಗಲು ಆಗುವುದಿಲ್ಲ. ಪ್ರಶ್ನೆ ಮತ್ತೊಂದು, ಓದಿಸುವಂತಹ ತಂದೆಯ ಮುಖ್ಯ ವಿಶೇಷತೆ ಏನಾಗಿದೆ? ಉತ್ತರ: ಅವರು ಬಹಳ ನಿರಹಂಕಾರಿಯಾಗಿ ಪತಿತ ಪ್ರಪಂಚ ಪತಿತ ತನುವಿನಲ್ಲಿ ಬರುತ್ತಾರೆ. ತಂದೆ ಈ ಸಮಯದಲ್ಲಿ ತಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ತಾವು ಮತ್ತೆ ದ್ವಾಪರ ಯುಗದಲ್ಲಿ ಅವರಿಗಾಗಿ ಚಿನ್ನದ ಮಂದಿರವನ್ನು ನಿರ್ಮಾಣ ಮಾಡುತ್ತೀರಾ. ಗೀತೆ: ಈ ಪಾಪದ ಪ್ರಪಂಚದಿಂದ ದೂರ ಕರೆದುಕೊಂಡು ಹೋಗಿರಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು, ಈ ಗೀತೆಯನ್ನು ಕೇಳಿದ್ದೀರಾ? ಎರಡು ಪ್ರಪಂಚಗಳಿವೆ. ಒಂದು ಪಾಪದ ಪ್ರಪಂಚ, ಮತ್ತೊಂದು ಪುಣ್ಯದ ಪ್ರಪಂಚ. ದುಃಖದ ಪ್ರಪಂಚ ಮತ್ತು ಸುಖದ ಪ್ರಪಂಚ. ಸುಖ ಅವಶ್ಯವಾಗಿ ಹೊಸ ಪ್ರಪಂಚದಲ್ಲಿ ಹೊಸ ಮನೆಯಲ್ಲಿ ಇರಲು ಸಾಧ್ಯ. ಹಳೆಯ ಮನೆಯಲ್ಲಿ ಹಳೆಯ ಪ್ರಪಂಚದಲ್ಲಿ ದುಃಖವೇ ಇರುವುದು. ಆದ್ದರಿಂದ ಅದನ್ನು ಸಮಾಪ್ತಿ ಮಾಡಲಾಗತ್ತೆ. ಮತ್ತೆ ಹೊಸ ಮನೆಯಲ್ಲಿ ಸುಖವಾಗಿ ಕುಳಿತುಕೊಳ್ಳಲಾಗುವುದು. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಭಗವಂತನನ್ನ ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಂಡಿಲ್ಲ. ರಾವಣ ರಾಜ್ಯ ಇರುವ ಕಾರಣ ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರು ತಮೋ ಪ್ರಧಾನ ಬುದ್ಧಿ ಉಳ್ಳವರಾಗಿದ್ದಾರೆ. ತಂದೆ ಬಂದು ತಿಳಿಸುತ್ತಾರೆ, ನನ್ನನ್ನು ಭಗವಂತ ಎಂದು ಹೇಳುತ್ತಾರೆ, ಆದರೆ ಯಾರೂ ತಿಳಿದುಕೊಂಡಿಲ್ಲ. ಭಗವಂತನನ್ನು ತಿಳಿದುಕೊಂಡೇ ಇಲ್ಲ ಅಂದಾಗ ಯಾವುದೇ ಕೆಲಸಕ್ಕೆ ಇಲ್ಲ. ದುಃಖದಲ್ಲಿ ಏ ಪ್ರಭು ಏ ಈಶ್ವರ ಎಂದು ಕರೆಯುತ್ತಾರೆ. ಆದರೆ ಅದ್ಭುತ ಏನು ಅಂದರೆ, ಒಬ್ಬ ಮನುಷ್ಯ ಮಾತ್ರರೂ ಬೇಹದ್ದಿನ ತಂದೆ ರಚಯಿತನನ್ನು ತಿಳಿದುಕೊಂಡಿಲ್ಲ. ಹೇಳ್ತಾರೆ ಸರ್ವವ್ಯಾಪಿ ಎಂದು, ಕಚ್ಚಾವತಾರ ಮಚ್ಚಾವತಾರ, ಭಗವಂತ ಎಲ್ಲದರಲ್ಲೂ ಇದ್ದಾರೆ ಎಂದು. ಇದಂತೂ ಪರಮಾತ್ಮನಿಗೆ ನಿಂದನೆ ಮಾಡುವ ಹಾಗೆ ನಿಂದನೆ ಮಾಡುತ್ತಾರೆ. ತಂದೆಯನ್ನ ಎಷ್ಟು ಕೀಳಾಗಿ ಕಚ್ಚಾವತಾರ ಮಚ್ಚಾವತಾರ ಅಂತ ಹೇಳೋದು ಎಷ್ಟು ನಿಂದನೆ ಆಗಿದೆ. ಅದಕ್ಕೆ ಭಗವಾನು ವಾಚ್ಯವಾಗಿದೆ, ಯಾವಾಗ ಭಾರತದಲ್ಲಿ ನನ್ನ ಮತ್ತು ದೇವಿ ದೇವತೆಗಳ ನಿಂದನೆ ಮಾಡುತ್ತಾ ಮಾಡುತ್ತಾ ಮೆಟ್ಟಿಲನ್ನು ಇಳಿಯುತ್ತಾ ಇಳಿಯುತ್ತಾ ತಮೋ ಪ್ರಧಾನರಾಗುತ್ತಾರೆ, ಆಗ ನಾನು ಬರುತ್ತೇನೆ. ಡ್ರಾಮಾನುಸಾರವಾಗಿ ಮಕ್ಕಳು ಹೇಳುತ್ತೀರಾ, ಈ ಪಾತ್ರದಲ್ಲಿ ಮತ್ತೆಯೂ ಸಹ ಬರಬೇಕಾ ಎಂದು. ತಂದೆ ಹೇಳುತ್ತಾರೆ, ಇದು ಡ್ರಾಮಾ ತಯಾರಾಗಿದೆ, ನಾನು ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಈ ಡ್ರಾಮಾದಿಂದ ನಾನೂ ಸಹ ಬಿಡುಗಡೆ ಹೊಂದಲು ಸಾಧ್ಯವಿಲ್ಲ. ನಾನೇ ಪತಿತರನ್ನು ಪಾವನ ಮಾಡಲು ಬರಬೇಕಾಗುವುದು. ಇಲ್ಲವೆಂದರೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುವವರು ಯಾರು? ತಾವು ಮಕ್ಕಳು ರಾವಣ ರಾಜ್ಯದ ದುಃಖದಲ್ಲಿ ಬಂದಿದ್ದೀರಾ. ತಮ್ಮನ್ನು ಬಿಡಿಸಿ ಹೊಸ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುವವರು ಯಾರು? ಬಲೆ ಈ ಪ್ರಪಂಚದಲ್ಲಿ ಈ ರೀತಿ ಬಹಳ ಧನವಂತರು ಇದ್ದಾರೆ. ತಿಳ್ಕೊಳ್ತಾರೆ, ನಾವಂತೂ ಸ್ವರ್ಗದಲ್ಲಿದ್ದೇವೆ, ಹಣ ಇದೆ, ಮಹಲ್ ಇದೆ, ಏರೋಪ್ಲೇನ್ ಇದೆ ಎಂದು. ಆದರೆ ಅಚಾನಕ್ಕಾಗಿ ಕಾಯಿಲೆ ಬಂತು ಅಂದರೆ ಕುಳಿತುಕೊಂಡಿದ್ದಂತೆ ಶರೀರ ಬಿಡುತ್ತಾರೆ. ಎಷ್ಟು ದುಃಖ ಆಗತ್ತೆ. ಅವರಿಗೆ ಗೊತ್ತೇ ಇಲ್ಲ, ಸತ್ಯಯುಗದಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ, ಅಲ್ಲಿ ದುಃಖದ ಮಾತೇ ಇರುವುದಿಲ್ಲ, ಅಲ್ಲಿ ಆಯುಷ್ಯು ಸಹ ಜಾಸ್ತಿ ಇರತ್ತೆ. ಇಲ್ಲಂತೂ ಅಚಾನಕ್ಕಾಗಿ ಶರೀರ ಬಿಡುತ್ತಾರೆ. ಸತ್ಯಯುಗದಲ್ಲಿ ಅಂತಹ ಮಾತುಗಳು ಇರುವುದಿಲ್ಲ. ಅಲ್ಲೇನಿರತ್ತೆ? ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ಎಷ್ಟು ತುಚ್ಛ ಬುದ್ಧಿ ಉಳ್ಳವರಾಗಿದ್ದಾರೆ, ನಾನು ಬಂದು ಇವರನ್ನ ಸ್ವಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತೇನೆ. ರಾವಣ ಕಲ್ಲು ಬುದ್ಧಿ ಉಳ್ಳವರು, ತುಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಾರೆ. ಭಗವಂತ ಸ್ವಚ್ಛ ಬುದ್ಧಿ ಉಳ್ಳವರನ್ನಾಗಿ ಮಾಡುತ್ತಾರೆ. ತಂದೆ ತಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಎಲ್ಲ ಮಕ್ಕಳು ಹೇಳುತ್ತಾರೆ, ಸೂರ್ಯವಂಶಿ ಮಹಾರಾಜ ಮಹಾರಾಣಿ ಆಗಲು ಬಂದಿದ್ದೇವೆ ಎಂದು. ಮುಖ್ಯ ಗುರಿಯಂತೂ ಸನ್ಮುಖದಲ್ಲಿದೆ, ನರನಿಂದ ನಾರಾಯಣ ಆಗಬೇಕು. ಇದಾಗಿದೆ ಸತ್ಯನಾರಾಯಣನ ಕತೆ. ಭಕ್ತಿ ಮಾರ್ಗದಲ್ಲಿ ಬ್ರಾಹ್ಮಣರು ಕತೆ ಹೇಳುತ್ತಾರೆ. ಸತ್ಯವಾಗಿಯೂ ನರನಿಂದ ನಾರಾಯಣ ಯಾರೂ ಆಗುವುದಿಲ್ಲ. ತಾವಂತೂ ಸತ್ಯವಾಗಿ ನರನಿಂದ ನಾರಾಯಣ ಆಗಲು ಬಂದಿದ್ದೀರಾ. ಕೆಲವರು ಕೇಳುತ್ತಾರೆ, ನಿಮ್ಮ ಸಂಸ್ಥೆಯ ಉದ್ದೇಶ ಏನು ಎಂದು. ಅವರಿಗೆ ಹೇಳಿ, ನರನಿಂದ ನಾರಾಯಣ ಆಗುವುದು ಇದು ನಮ್ಮ ಉದ್ದೇಶವಾಗಿದೆ. ಆದರೆ ಇದು ಸಂಸ್ಥೆ ಅಲ್ಲ, ಇದು ಒಂದು ಪರಿವಾರವಾಗಿದೆ. ತಂದೆ ತಾಯಿ ಮಕ್ಕಳು ಕುಳಿತಿದ್ದೇವೆ. ಭಕ್ತಿ ಮಾರ್ಗದಲ್ಲಂತೂ ಗಾಯನ ಮಾಡುತ್ತಿದ್ದೆವು, ನೀವೇ ತಂದೆ ತಾಯಿ ಬಾಲಕರು ನಾವು ನಿಮಗೆ ಎಂದು. ಏ ಮಾತಾ ಪಿತಾ, ಯಾವಾಗ ನೀವು ಬರುತ್ತೀರಾ ಆಗ ನಾವು ನಿಮ್ಮಿಂದ ಸುಖದ ಮನೆತನವನ್ನು ಪಡೆದುಕೊಳ್ಳುತ್ತೇವೆ, ವಿಶ್ವಕ್ಕೆ ಮಾಲೀಕರಾಗುತ್ತೇವೆಂದು ಗಾಯನ ಮಾಡುತ್ತಿದ್ದೆವು. ಈಗ ತಾವು ವಿಶ್ವಕ್ಕೆ ಮಾಲೀಕರಾಗ್ತೀರಾ ಅಲ್ವಾ? ಸೊ ಸ್ವರ್ಗದಲ್ಲಿ ಈಗ ಅಂತಹ ತಂದೆಯನ್ನ ನೋಡುತ್ತಾ ಎಷ್ಟು ಖುಷಿಯ ನಶೆ ಏರಬೇಕು. ಯಾವ ತಂದೆಯನ್ನು ಅರ್ಧ ಕಲ್ಪ ನೆನಪು ಮಾಡಿದ್ದೆವು, ಏ ಭಗವಂತ ಬನ್ನಿ, ನೀವು ಬಂದರೆ ನಾವು ನಿಮ್ಮಿಂದ ಬಹಳ ಸುಖವನ್ನ ಪಡೆದುಕೊಳ್ಳುತ್ತೇವೆ. ಆ ಭಗವಂತ ಬಂದಿದ್ದಾರೆ ಅಂದಾಗ ಎಷ್ಟು ಖುಷಿ ಪಡಬೇಕು. ಈ ಬೇಹದ್ದಿನ ತಂದೆಯಂತೂ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ, ಅದು ಸಹ 21 ಜನ್ಮಗಳಿಗಾಗಿ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ದೈವಿ ಸಂಪ್ರದಾಯದವರನ್ನಾಗಿ ಮಾಡುತ್ತೇನೆ, ರಾವಣ ಆಸುರಿ ಸಂಪ್ರದಾಯದವರನ್ನಾಗಿ ಮಾಡುತ್ತಾನೆ. ನಾನು ಆದಿಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದೇನೆ. ಅಲ್ಲಿ ಪವಿತ್ರತೆಯ ಕಾರಣದಿಂದಾಗಿ ಆಯುಷ್ಯು ಜಾಸ್ತಿ ಇರುತ್ತೆ. ಇಲ್ಲಿ ಭೋಗಿಗಳಾಗಿದ್ದಾರೆ, ಅಚಾನಕ್ಕಾಗಿ ಶರೀರ ಬಿಡುತ್ತಾ ಇರುತ್ತಾರೆ. ಅಲ್ಲಿ ಯೋಗದಿಂದ ಆಸ್ತಿ ಸಿಕ್ಕಿರುತ್ತೆ. ಆಯುಷು 150 ವರ್ಷಗಳಿರುತ್ತೆ. ತಮ್ಮ ಸಮಯಕ್ಕೆ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ ದೇವತೆಗಳು. ಅಂದಾಗ ಈ ಜ್ಞಾನವನ್ನ ತಂದೆಯೇ ಕುಳಿತು ಕೊಡುತ್ತಾರೆ. ಭಕ್ತರು ಭಗವಂತನನ್ನ ಹುಡುಕುತ್ತಾರೆ, ತಿಳಿದುಕೊಳ್ಳುತ್ತಾರೆ. ಶಾಸ್ತ್ರಗಳು ಓದುವುದು, ತೀರ್ಥಯಾತ್ರೆಗಳನ್ನ ಮಾಡುವುದು ಭಗವಂತನ ಜೊತೆ ಮಿಲನ ಮಾಡುವ ಮಾರ್ಗವಾಗಿದೆ ಎಂದು ತಂದೆ ಹೇಳುತ್ತಾರೆ. ಅದು ನನ್ನ ಜೊತೆ ಮಿಲನ ಮಾಡುವ ಮಾರ್ಗವಂತೂ ಅಲ್ಲವೇ ಅಲ್ಲ. ಮಾರ್ಗವನ್ನ ನಾನೇ ತೋರಿಸುತ್ತೇನೆ, ನನ್ನ ಜೊತೆ ಮಿಲನ ಮಾಡುವ ದಾರಿಯನ್ನ ನಾನೇ ತೋರಿಸುತ್ತೇನೆಂದು ತಂದೆ ಹೇಳುತ್ತಾರೆ. ನೀವು ಸಹ ಹೇಳ್ತಿದ್ರಿ ಅಲ್ವಾ, ಏ ಕುರುಡರಿಗೆ ಊರುಗೋಲಾಗಿರುವಂತಹ ಭಗವಂತ ಪ್ರಭು ಬನ್ನಿ, ನಮಗೆ ಶಾಂತಿಧಾಮ ಸುಖಧಾಮದ ದಾರಿ ತೋರಿಸಿ ನಮ್ಮನ್ನು ಅಲ್ಲಿ ಕರೆದುಕೊಂಡು ಹೋಗಿ ಎಂದು ಅಂದಾಗ ತಂದೆಯೇ ಸುಖಧಾಮದ ದಾರಿಯನ್ನು ತೋರಿಸುತ್ತಾರೆ. ತಂದೆ ಎಂದಿಗೂ ದುಃಖ ಕೊಡುವುದಿಲ್ಲ. ಇಲ್ಲಂತೂ ತಂದೆಯ ಮೇಲೆ ಎಷ್ಟು ಸುಳ್ಳಿನ ಆರೋಪಗಳನ್ನ ಹಾಕುತ್ತಾರೆ ಈ ಕಲಿಯುಗದಲ್ಲಿ. ಕೆಲವರಂತೂ ಶರೀರ ಬಿಟ್ರೆ ಭಗವಂತನಿಗೆ ನಿಂದನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ತಂದೆ ಹೇಳುತ್ತಾರೆ, ನಾನು ಯಾರನ್ನೂ ಸಾಯಿಸೋದಿಲ್ಲ, ಯಾರಿಗೂ ದುಃಖನೂ ಕೊಡೋದಿಲ್ಲ. ಪ್ರತಿಯೊಬ್ಬರದ್ದು ತಮ್ಮದೇ ಆದ ಪಾತ್ರವಿದೆ. ನಾನು ಏನು ರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ, ಅಲ್ಲಿ ಅಕಾಲ ಮೃತ್ಯು ದುಃಖ ಎಂದಿಗೂ ಆಗುವುದಿಲ್ಲ. ನಾನು ನಿಮ್ಮನ್ನು ಸುಖಧಾಮಕ್ಕೆ ಕಳುಹಿಸುತ್ತೇನೆ. ತಾವು ಮಕ್ಕಳಿಗೆ ರೋಮಾಂಚನವಾಗಬೇಕು. ಓಹೋ, ಬಾಬಾ ನಮ್ಮನ್ನು ಪುರುಷೋತ್ತಮರನ್ನಾಗಿ ಮಾಡುತ್ತಿದ್ದಾರೆ. ಮನುಷ್ಯರಿಗೆ ಇದು ಗೊತ್ತಿಲ್ಲ, ಸಂಗಮ ಯುಗಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುವುದು. ಭಕ್ತಿ ಮಾರ್ಗದಲ್ಲಿ ಭಕ್ತರು ಪುರುಷೋತ್ತಮ ಮಾಸ ಎಂದು ಕುಳಿತು ಆಚರಿಸುತ್ತಾರೆ. ವಾಸ್ತವದಲ್ಲಿ ಇದಾಗಿದೆ ಪುರುಷೋತ್ತಮ ಸಂಗಮ ಯುಗ. ಇಲ್ಲಿ ತಂದೆಯೇ ಬಂದು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಈಗ ತಾವು ಪುರುಷೋತ್ತಮರಾಗುತ್ತಿದ್ದೀರಾ. ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠ ಪುರುಷೋತ್ತಮರು ಈ ಲಕ್ಷ್ಮೀನಾರಾಯಣರು. ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ. ಹತ್ತುವ ಕಲೆಯಲ್ಲಿ ಕರೆದುಕೊಂಡು ಹೋಗುವವರು ಒಬ್ಬ ತಂದೆಯಾಗಿದ್ದಾರೆ. ಮೆಟ್ಟಿಲಿನ ಬಗ್ಗೆ ಯಾರಿಗೂ ತಿಳಿಸಬೇಕಾದರೆ ಬಹಳ ಸಹಜ. ಏಣಿ ಚಿತ್ರದ ಬಗ್ಗೆ ತಿಳಿಸೋದು ಬಹಳ ಸಹಜ. ತಂದೆ ಹೇಳುತ್ತಾರೆ, ಈಗ ಆಟ ಪೂರ್ಣವಾಗಿದೆ, ಮನೆಗೆ ನಡೆಯಿರಿ. ಈಗ ಈ ಹಳೆಯ ಚೀಚಿ ವಸ್ತ್ರವನ್ನು ಬಿಚ್ಚಬೇಕಾಗಿದೆ, ಶರೀರವನ್ನು ಬಿಡಬೇಕಾಗಿದೆ. ತಾವು ಮೊಟ್ಟ ಮೊದಲು ಹೊಸ ಪ್ರಪಂಚದಲ್ಲಿ ಸತೋಪ್ರಧಾನರಾಗಿದ್ದೀರಿ. ನಂತರ 84 ಜನ್ಮಗಳನ್ನು ಭೋಗಿಸಿ ತಮೋ ಪ್ರಧಾನರು ಶೂದ್ರರಾಗಿದ್ದೀರಾ. ಈಗ ಪುನಃ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ಈಗ ತಂದೆ ಬಂದಿದ್ದಾರೆ ಭಕ್ತಿಯ ಫಲವನ್ನು ಕೊಡಲು. ತಂದೆ ಸತ್ಯಯುಗದಲ್ಲಿ ಫಲವನ್ನು ಕೊಟ್ಟಿದ್ದರು. ತಂದೆ ಸುಖದಾತ ಆಗಿದ್ದಾರೆ. ತಂದೆ ಪತಿತ ಪಾವನ ಬಂದಿದ್ದಾರೆ ಅಂದಾಗ ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು ಏನು, ಪೂರ್ತಿ ಪ್ರಕೃತಿಯು ಕೂಡ ಸತೋಪ್ರಧಾನ ಆಗುವುದು. ಬಾಬ್ರೂರು ಮನುಷ್ಯ ಮಾತ್ರರನ್ನಷ್ಟೇ ಅಲ್ಲ, ಪೂರ್ತಿ ಪ್ರಕೃತಿಯನ್ನೇ ಸತೋಪ್ರಧಾನ ಮಾಡುತ್ತಾರೆ. ಈಗಂತೂ ಪ್ರಕೃತಿಯು ಸಹ ತಮೋಪ್ರಧಾನವಾಗಿದೆ. ದವಸ ಧಾನ್ಯ ಸಿಗುವುದೇ ಇಲ್ಲ. ಅವ್ರು ತಿಳ್ಕೊಳ್ತಾರೆ ನಾವು ಈ ರೀತಿ ಈ ರೀತಿ ಮಾಡ್ತೇವೆ ಎಂದು, ಮುಂದಿನ ವರ್ಷ ಬಹಳ ದವಸ ಧಾನ್ಯ ಸಿಗುವ ಹಾಗೆ ಮಾಡ್ತೀವಿ ಎಂದು. ಆದ್ರೆ ಅದೇನೂ ಆಗಲ್ಲ. ಪ್ರಾಕೃತಿಕ ವಿಕೋಪಗಳನ್ನು ಬಂತು ಅಂದ್ರೆ ಯಾರೇನ್ ಮಾಡ್ಲಿಕ್ಕಾಗತ್ತೆ? ಯಾರೇನೂ ಮಾಡಲಾಗುವುದಿಲ್ಲ. ಈಗ ಬರಗಾಲ ಬರುತ್ತೆ, ಭೂಕಂಪ ಆಗತ್ತೆ, ಕಾಯಿಲೆಗಳು ಬರುತ್ತೆ, ರಕ್ತದ ನದಿಗಳೇ ಹರಿಯತ್ತೆ. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ಈಗ ತಂದೆ ಹೇಳುತ್ತಾರೆ, ನೀವು ನಿಮ್ಮ ಆಸ್ತಿಯನ್ನು ಪಡೆದುಕೊಳ್ಳಿ, ನಾನು ನೀವು ಮಕ್ಕಳಿಗೆ ಸ್ವರ್ಗದ ಆಸ್ತಿಯನ್ನು ಕೊಡಲು ಬಂದಿದ್ದೇನೆ. ಮಾಯಾ ರಾವಣ ಶಾಪ ಕೊಡುತ್ತೆ, ನರಕದ ಆಸ್ತಿಯನ್ನು ಕೊಡುತ್ತೆ. ಇದು ಸಹ ಆಟ ತಯಾರಾಗಿದೆ. ತಂದೆ ಹೇಳುತ್ತಾರೆ, ಡ್ರಾಮಾನುಸಾರವಾಗಿ ನಾನು ಕೂಡ ಶಿವಾಲಯವನ್ನು ಸ್ಥಾಪನೆ ಮಾಡುತ್ತಿದ್ದೇನೆ. ಈ ಭಾರತ ಶಿವಾಲಯವಾಗಿತ್ತು, ಈಗ ವೇಶ್ಯಾಲಯವಾಗಿದೆ. ವಿಷಯ ಸಾಗರದಲ್ಲಿ ಪೆಟ್ಟು ತಿನ್ನುತ್ತಾ ಇದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮ್ಮನ್ನು ಶಿವಾಲಯದಲ್ಲಿ ಕರೆದುಕೊಂಡು ಹೋಗುತ್ತಾರೆ ಅಂದಾಗ ಖುಷಿ ಇರಬೇಕು ಅಲ್ವಾ? ನಮಗೆ ಬೇಹದ್ದಿನ ಭಗವಂತ ಓದಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಭಾರತವಾಸಿಗಳು ತಮ್ಮ ಧರ್ಮವನ್ನೇ ತಿಳಿದುಕೊಂಡಿಲ್ಲ. ನಮ್ಮ ಮನೆತನ ಬಹಳ ದೊಡ್ಡದಾಗಿದೆ. ಇದರಿಂದ ಅನೇಕ ರೆಂಬೆ ಕೊಂಬೆಗಳು ಹೊರಬಂದಿದೆ. ಆದಿ ಸನಾತನ ಧರ್ಮ ಯಾವುದಾಗಿದೆ, ಯಾವ ಯಾವುದು ರೆಂಬೆ ಕೊಂಬೆಗಳಿತ್ತು, ಇದನ್ನು ಯಾರು ತಿಳಿದುಕೊಂಡಿಲ್ಲ.
ಆದಿ ಸನಾತನ ದೇವಿ ದೇವತಾ ಧರ್ಮದ ಮೂಲ ಇದಾಗಿದೆ. ನಂತರ ಸೆಕೆಂಡ್ ನಂಬರಲ್ಲಿ ಚಂದ್ರವಂಶಿ ಮನೆತನ, ಸೂರ್ಯವಂಶದವರು ಫಸ್ಟು, ನಂತರ ಚಂದ್ರವಂಶಿ, ಅನಂತರ ಇಸ್ಲಾಮಿ ಮನೆತನ ಬರುತ್ತೆ, ನಂತರ ಬೌದ್ಧ ಕ್ರೈಸ್ತ ಬಂದು ಅವರು ಧರ್ಮ ಸ್ಥಾಪನೆ ಮಾಡ್ತಾರೆ. ಇದು ಪೂರ್ತಿ ವೃಕ್ಷದ ರಹಸ್ಯವನ್ನ ಯಾರು ತಿಳ್ಕೊಂಡಿಲ್ಲ. ಈಗಂತೂ ನೋಡಿ ಎಷ್ಟೋ ರೆಂಬೆ ಕೊಂಬೆಗಳು ತಯಾರಾಗಿದೆ. ಅನೇಕ ಧರ್ಮಗಳು, ಅನೇಕ ಮತಗಳು, ಅನೇಕ ಪಂಗಡಗಳು, ಎಷ್ಟು ರೆಂಬೆ ಕೊಂಬೆಗಳಿದೆ. ಇದಾಗಿದೆ ವೆರೈಟಿ ಧರ್ಮಗಳ ವೃಕ್ಷ. ಈ ಮಾತುಗಳನ್ನು ತಂದೆಯೇ ಬಂದು ಬುದ್ಧಿಯಲ್ಲಿ ಹಾಕುತ್ತಾರೆ. ಇದು ವಿದ್ಯಾಭ್ಯಾಸವಾಗಿದೆ. ಇದನ್ನು ಪ್ರತಿನಿತ್ಯ ಓದಬೇಕು. ಭಗವಾನು ವಾಚ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ಪತಿತ ರಾಜರಂತೂ ವಿನಾಶಿ ಧನವನ್ನು ದಾನ ಮಾಡುವುದರಿಂದ ಆಗುತ್ತಾರೆ. ನಾನು ನಿಮ್ಮನ್ನು ಅಂತಹ ಪಾವನರನ್ನಾಗಿ ಮಾಡುತ್ತೇನೆ. ನೀವು 21 ಜನ್ಮಗಳಿಗಾಗಿ ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಲ್ಲಿ ಎಂದಿಗೂ ಅಕಾಲ ಮೃತ್ಯು ಆಗುವುದಿಲ್ಲ. ತಮ್ಮ ಸಮಯಕ್ಕೆ ಶರೀರ ಬಿಡುತ್ತೀರಾ. ತಾವು ಮಕ್ಕಳಿಗೆ ಡ್ರಾಮಾದ ರಹಸ್ಯವನ್ನು ತಂದೆಯೇ ತಿಳಿಸುತ್ತಿದ್ದಾರೆ. ಈ ಬಯೋಸ್ಕೋಪು, ಡ್ರಾಮಾ ಇದೆಲ್ಲ ತಯಾರು ಮಾಡುತ್ತಾರೆ. ಇದರ ಬಗ್ಗೆ ತಿಳಿಸೋದಂತೂ ಬಹಳ ಸಹಜ. ಈ ಕಾಲದಲ್ಲಂತೂ ಬಹಳ ಡ್ರಾಮಾ ಮಾಡುತ್ತಾರೆ. ಮನುಷ್ಯರಿಗೆ ಬಹಳ ಆಸಕ್ತಿ ಆಗ್ಬಿಟ್ಟಿದೆ. ಅದೆಲ್ಲ ಹದ್ದಿನದು, ಇದಾಗಿದೆ ಬೇಹದ್ದಿನ ಡ್ರಾಮಾ. ಈ ಸಮಯದಲ್ಲಿ ಮಾಯೆಯ ಆಕರ್ಷಣೆ, ಆಡಂಬರ ಬಹಳ ಇದೆ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಈಗಂತೂ ಸ್ವರ್ಗವಾಗಿದೆ ಎಂದು. ಮೊದಲು ಇಷ್ಟು ದೊಡ್ಡ ದೊಡ್ಡ ಭವನಗಳು ಏನೂ ಇರಲಿಲ್ಲ. ಅಂದಾಗ ಎಷ್ಟು ಅಪೋಸಿಷನ್ ಇದೆ. ಭಗವಂತ ಸ್ವರ್ಗ ರಚಿಸ್ತಾರೆ ಅಂದಾಗ ಮಾಯೆಯೂ ಕೂಡ ತನ್ನ ಸ್ವರ್ಗವನ್ನು ತೋರಿಸುತ್ತದೆ. ಇದಾಗಿದೆ ಎಲ್ಲ ಮಾಯೆಯ ಆಕರ್ಷಣೆ. ಇದು ವಿನಾಶ ಆಗಲೇಬೇಕು. ಎಷ್ಟು ಜಬರ್ದಸ್ತ್ ಮಾಯ ಆಗಿದೆ, ವಿನಾಶಿ. ತಾವಂತೂ ಮಾಯೆಯ ಜೊತೆ ಮುಖ ತಿರುಗಿಸ್ಕೊಂಡಿದ್ದೀರಲ್ವ, ಮಾಯೆಯಿಂದ ದೂರ ಇರ್ತೀರಾ. ಬಾಬ್ರವರು ಬಡವರ ಬಂಧು ಆಗಿದ್ದಾರೆ. ಶ್ರೀಮಂತರಿಗೋಸ್ಕರ ಸ್ವರ್ಗ ಅಂತ ಅನ್ಕೊಳ್ತಾರಿದ್ದೇನೆ. ಬಡವರು ಪಾಪ ನಾವು ನರಕದಲ್ಲಿದ್ದೀವಿ ಅಂತ ತಿಳ್ಕೊಳ್ತಾರೆ. ಅಂದಾಗ ಈಗ ನರಕವಾಸಿಗಳನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡಬೇಕು. ಬಡವರೇ ಆಸ್ತಿಯನ್ನು ಪಡೆಯುತ್ತಾರೆ, ಶ್ರೀಮಂತರಂತೂ ತಿಳಿದುಕೊಳ್ಳುತ್ತಾರೆ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ ಎಂದು. ಸ್ವರ್ಗ ಮತ್ತು ನರಕ ಇಲ್ಲಿಯೇ ಇರುವುದು. ಈ ಎಲ್ಲ ಮಾತುಗಳನ್ನ ಈಗ ತಾವು ತಿಳಿದುಕೊಳ್ಳುತ್ತಿದ್ದೀರಾ. ಭಾರತ ಎಷ್ಟು ಬಿಕಾರಿಯಾಗಿದೆ, ಭಾರತವೇ ಎಷ್ಟು ಶ್ರೀಮಂತವಾಗಿತ್ತು. ಒಂದೇ ಆದಿ ಸನಾತನ ಧರ್ಮವಿತ್ತು. ಈಗಲೂ ಎಷ್ಟು ಹಳೆಯ ವಸ್ತುಗಳು ತೆಗಿತಾ ಇರ್ತಾರೆ, ಹೇಳ್ತಾರೆ ಇಷ್ಟು ವರ್ಷಗಳ ಹಳೆಯ ವಸ್ತು ಎಂದು. ಮೂಳೆಗಳನ್ನು ತೆಗಿತಾ ಇರ್ತಾರೆ, ಹೇಳ್ತಾರೆ ಇಷ್ಟು ಲಕ್ಷಾಂತರ ವರ್ಷಗಳದು ಎಂದು. ಈಗ ಲಕ್ಷಾಂತರ ವರ್ಷಗಳ ಮೂಳೆಗಳು ಎಲ್ಲಿಂದ ಬರುತ್ತೆ?
ಮತ್ತೆ ಅದರ ಬೆಲೆನೂ ಇಡ್ತಾರೆ, ಅದನ್ನು ಮಾರ್ತಾರೆ, ಬಹಳ ರೇಟ್ ಇಡ್ತಾರೆ, ಬಹಳ ಕಾಸ್ಟ್ಲಿ ಮಾಡ್ತಾರೆ, ಮಾರ್ತಾರೆ. ಮತ್ತೆ ಅದಕ್ಕೆ ಬೆಲೆ ಇಡ್ತಾರೆ, ತುಂಬ ಬೆಲೆಗೆ ಮಾರ್ತಾರೆ. ತಂದೆ ತಿಳಿಸುತ್ತಾರೆ, ನಾನೇ ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ, ಇವರಲ್ಲಿ ಪ್ರವೇಶ ಮಾಡಿ ಬರುತ್ತೇನೆ. ಈ ಬ್ರಹ್ಮ ಅಂತೂ ಸಾಕಾರಿಯಾಗಿದ್ದಾರೆ, ಇವರೇ ಮತ್ತೆ ಸೂಕ್ಷ್ಮವತನವಾಸಿ ಫರಿಷ್ಠ ಆಗಿದ್ದಾರೆ. ಅವರು ಅವ್ಯಕ್ತ ಫರಿಷ್ಠ, ಇವರು ವ್ಯಕ್ತ. ಬಾಬಾ ಹೇಳುತ್ತಾರೆ, ನಾನು ಅನೇಕ ಜನ್ಮಗಳ ಅಂತಿಮ ಜನ್ಮದಲ್ಲಿ ಬಂದಿದ್ದೇನೆ. ಯಾರು ನಂಬರ್ 1 ಪಾವನರಾಗಿದ್ದರು ಅವರೇ ನಂಬರ್ 1 ಪತಿತ ಆಗಿದ್ದಾರೆ. ನಾನು ಇವರಲ್ಲಿ ಬಂದಿದ್ದೇನೆ, ಏಕೆಂದರೆ ಇವರನ್ನೇ ಮತ್ತೆ ನಂಬರ್ 1 ಪಾವನ ಮಾಡಬೇಕು. ಇವರೇ ನಂಬರ್ 1 ಪಾವನ ಆಗ್ತಾರೆ. ಇವರು ಇವರಿಗೋಸ್ಕರ ಹೇಳಲ್ಲ, ಬ್ರಹ್ಮ ಬಾಬಾ ನಾನೇ ಭಗವಂತ ಅಂತ ಹೇಳಲ್ಲ, ನಾನು ಇಂಥವ್ರು ನಾನಂಥವ್ರು ಅಂತ ಹೇಳಲ್ಲ. ತಂದೆಯು ತಿಳ್ಕೊಳ್ತಾರೆ, ಶಿವ ತಂದೆ, ನಾನು ಈ ತನುವಿನಲ್ಲಿ ಪ್ರವೇಶ ಮಾಡಿ ಇವರ ಮೂಲಕ ಎಲ್ಲರನ್ನೂ ಸತೋಪ್ರದಾನ ಮಾಡುತ್ತೇನೆ. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಅಶರೀರಿಯಾಗಿ ಬಂದಿದ್ದೀರಿ, ಈಗ ಪುನಃ 84 ಜನ್ಮಗಳನ್ನು ಪಡೆದು ಪಾತ್ರ ಮಾಡಿದ್ದೀರಾ, ಈಗ ವಾಪಸ್ ಮನೆಗೆ ಹೋಗಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ದೇಹಾಭಿಮಾನವನ್ನು ಮುರಿಯಿರಿ. ಕೇವಲ ನೆನಪಿನ ಯಾತ್ರೆಯಲ್ಲಿ ಇರಬೇಕು, ಬೇರೆ ಯಾವುದೇ ಕಷ್ಟ ಇಲ್ಲ. ಯಾರು ಪವಿತ್ರವಾಗಿರುತ್ತಾರೆ, ಜ್ಞಾನ ಕೇಳುತ್ತಾರೆ, ಅವರೇ ಮಾಲೀಕರಾಗುತ್ತಾರೆ. ವಿಶ್ವಕ್ಕೆ ಮಾಲೀಕರು. ಎಷ್ಟು ದೊಡ್ಡ ಶಾಲೆ ಇದಾಗಿದೆ. ಓದಿಸುವಂತಹ ತಂದೆ ಎಷ್ಟು ನಿರಹಂಕಾರಿಯಾಗಿ ಪತಿತ ಪ್ರಪಂಚ ಪತಿತ ತನುವಿನಲ್ಲಿ ಬಂದಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಅವರಿಗಾಗಿ ಎಷ್ಟು ಒಳ್ಳೆ ಚಿನ್ನದ ಮಂದಿರಗಳನ್ನು ನಿರ್ಮಾಣ ಮಾಡಿಸುತ್ತೀರಾ. ಈ ಸಮಯದಲ್ಲಿ ನೀವು ಸ್ವರ್ಗಕ್ಕೆ ಮಾಲೀಕರಾಗುತ್ತೀರಾ. ಬಾಬ್ರವರು ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಂದಾಗ ಪತಿತ ಶರೀರದಲ್ಲೇ ಬಂದು ಕುಳಿತುಕೊಳ್ಳುತ್ತಾರೆ. ಬಾಬಾ ಹೇಳ್ತಾರೆ, ನಾನು ಪತಿತ ಶರೀರದಲ್ಲೇ ಬಂದು ಕುಳಿತುಕೊಂಡು ನಿಮ್ಮನ್ನ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತೇನೆ. ಮತ್ತೆ ಭಕ್ತಿ ಮಾರ್ಗದಲ್ಲಿ ನೀವು ನನಗೆ ಸೋಮನಾಥ ಮಂದಿರ ಕಟ್ಟಿ ಮಂದಿರದಲ್ಲಿ ಕೂರಿಸ್ತೀರಾ, ಚಿನ್ನ ವಜ್ರ ವೈಡೂರ್ಯಗಳ ಮಂದಿರ ನಿರ್ಮಾಣ ಮಾಡುತ್ತೀರಾ. ಏಕೆಂದರೆ ನಿಮಗೆ ಗೊತ್ತು, ಸ್ವರ್ಗಕ್ಕೆ ಮಾಲೀಕರನ್ನಾಗಿ ನಾನೇ ಮಾಡಿದ್ದೆ ಎಂದು. ಆದ್ದರಿಂದ ನನಗೆ ಅಷ್ಟು ಆತಿಥ್ಯ ಮಾಡುತ್ತೀರಾ. ಈ ಎಲ್ಲ ರಹಸ್ಯವನ್ನು ತಿಳಿಸಲಾಗುವುದು. ಭಕ್ತಿ ಮೊದಲು ಅವ್ಯಭಿಚಾರಿಯಾಗಿತ್ತು, ಮತ್ತೆ ವೈಭಿಚಾರಿಯಾಗಿದೆ. ಈ ಕಾಲದಲ್ಲಿ ನೋಡಿ ಮನುಷ್ಯರಿಗೂ ಪೂಜೆ ಮಾಡ್ತಿರ್ತಾರೆ. ಗಂಗಾ ತಟದಲ್ಲಿ ನೋಡಿ ಶಿವೋಹಂ ಎಂದು ಹೇಳಿ ಕುಳಿತುಕೊಳ್ಳುತ್ತಾರೆ. ಮಾತೆಯರು ಹೋಗಿ ಹಾಲನ್ನು ಹಾಕುತ್ತಾರೆ, ಪೂಜೆಯನ್ನು ಮಾಡುತ್ತಾರೆ. ಈ ದಾದಾರವರು ಸಹ ಸ್ವಯಂ ಮಾಡಿದ್ದಾರೆ. ಪೂಜಾರಿ ನಂಬರ್ 1 ಇದ್ದರಲ್ವ, ಬ್ರಹ್ಮ ಬಾಬಾ ನಂಬರ್ 1 ಪೂಜಾರಿ ಇದ್ರಲ್ವ, ವಂಡರಲ್ವ.
ಬಾಬಾ ಹೇಳುತ್ತಾರೆ, ಇದು ವಂಡರ್ಫುಲ್ ಪ್ರಪಂಚವಾಗಿದೆ. ಹೇಗೆ ಸ್ವರ್ಗ ಆಗತ್ತೆ, ಹೇಗೆ ನರಕ ಆಗತ್ತೆ, ಎಲ್ಲ ರಹಸ್ಯ ತಾವು ಮಕ್ಕಳಿಗೆ ತಿಳಿಸಲಾಗುವುದು. ಈ ಜ್ಞಾನ ಶಾಸ್ತ್ರಗಳಲ್ಲಿ ಇಲ್ಲ. ಅದಾಗಿದೆ ಫಿಲಾಸಫಿಯ ಶಾಸ್ತ್ರ, ಇದಾಗಿದೆ ಸ್ಪಿರಿಚುವಲ್ ನಾಲೆಜು. ಆತ್ಮಿಕ ತಂದೆ ಮತ್ತು ತಾವು ಮಕ್ಕಳ ವಿನಃ ಬೇರೆ ಯಾರೂ ಕೊಡಲು ಆಗುವುದಿಲ್ಲ. ಮತ್ತೆ ತಾವು ಬ್ರಾಹ್ಮಣರ ವಿನಃ ಬೇರೆ ಯಾರೂ ಸಹ ಈ ಜ್ಞಾನ ಪಡೆದುಕೊಳ್ಳುವುದಿಲ್ಲ. ತಮಗೆ ಬಿಟ್ಟರೆ ಬೇರೆ ಯಾರಿಗೂ ಸಿಗುವುದಿಲ್ಲ. ಎಲ್ಲಿವರೆಗೂ ಬ್ರಾಹ್ಮಣರಾಗುವುದಿಲ್ಲ, ಬೀಕೆ ಆಗುವುದಿಲ್ಲ, ಅಲ್ಲಿವರೆಗೂ ದೇವತೆ ಆಗುವುದಿಲ್ಲ. ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಭಗವಂತ ನಮಗೆ ಓದಿಸುತ್ತಿದ್ದಾರೆ, ಶ್ರೀಕೃಷ್ಣ ಅಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಮಾಯೆಯ ಆಕರ್ಷಣೆ ಬಹಳ ದೊಡ್ಡದಾಗಿದೆ. ಇದರಿಂದ ತಮ್ಮ ಮುಖವನ್ನು ತಿರುಗಿಸಿಕೊಳ್ಳಬೇಕು, ಮಾಯೆಯಿಂದ ದೂರ ಇರಬೇಕು. ಸದಾ ಇದೇ ಖುಷಿಯಲ್ಲಿ ರೋಮಾಂಚನವಾಗಬೇಕು. ನಾವಂತೂ ಈಗ ಪುರುಷೋತ್ತಮರಾಗುತ್ತಿದ್ದೇವೆ, ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಎರಡನೇ ಪಾಯಿಂಟು, ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಲು ಕೇವಲ ಪವಿತ್ರರಾಗಬೇಕು. ಹೀಗೆ ತಂದೆ ನಿರಹಂಕಾರಿಯಾಗಿ ಪತಿತ ಪ್ರಪಂಚ ಪತಿತ ತನುವಿನಲ್ಲಿ ಬಂದಿದ್ದಾರೆ. ಹಾಗೆಯೇ ತಂದೆಯ ಸಮಾನ ನಿರಹಂಕಾರಿಯಾಗಿ ಸೇವೆ ಮಾಡಬೇಕು. ವರದಾನ, ಒಬ್ಬ ತಂದೆಯ ಜೊತೆ ಸರ್ವ ಸಂಬಂಧ ನಿಭಾಯಿಸುವಂತಹ ಸರ್ವ ಆಶ್ರಯಗಳಿಂದ ಮುಕ್ತರು ಸಂಪೂರ್ಣ ಫರಿಷ್ಠೆ ಆಗಿರಿ. ವರದಾನದ ವಿಶ್ಲೇಷಣೆ. ಹೀಗೆ ಯಾವುದೇ ವಸ್ತು ತಯಾರಾಗತ್ತೆ, ಯಾವಾಗ ತಯಾರಾಗ್ಬಿಡತ್ತೆ ಆಗ ಭಿನ್ನವಾಗ್ಬಿಡತ್ತೆ. ಹೇಗೆ ಎಷ್ಟು ಸಂಪನ್ನ ಸ್ಥಿತಿಯ ಸಮೀಪ ಬರ್ತಾ ಹೋಗ್ತೀರಾ ಅಷ್ಟು ನೀವು ಸರ್ವರಿಂದ ಭಿನ್ನರಾಗ್ತೀರಾ. ಹೇಗೆ ಹಣ್ಣಾಯ್ತು ಅಂದ್ರೆ ಮರನ್ ಬಿಟ್ಬಿಡತ್ತೆ, ಹೇಗೆ ಅಲ್ವಾ ತಯಾರಾಯ್ತು ಅಂದ್ರೆ ಬಾಣಲಿಯನ್ನ ಬಿಟ್ಬಿಡತ್ತೆ. ಹಾಗೇನೆ ತಾವು ಯಾವಾಗ ಶ್ರೇಷ್ಠ ಸ್ಥಿತಿಯಲ್ಲಿ ಇರ್ತೀರಾ, ಶ್ರೇಷ್ಠ ಸಂಪನ್ನ ಸ್ಥಿತಿಯ ಸಮೀಪ ಬರ್ತೀರಾ, ಅಷ್ಟು ಸರ್ವರಿಂದ ಭಿನ್ನರಾಗ್ತೀರಾ. ಯಾವಾಗ ಎಲ್ಲ ಬಂಧನಗಳಿಂದ ವೃತ್ತಿಯ ಮೂಲಕ ಭಿನ್ನರಾಗ್ತೀರಾ ಅಂದ್ರೆ ಅರ್ಥ ಯಾರ ಜೊತೆಯಲ್ಲೂ ಯಾವುದರಲ್ಲಿಯೂ ಸೆಳೆತ ಇರಲ್ಲ, ಆಗ ಸಂಪೂರ್ಣ ಫರಿಷ್ಠ ಆಗ್ತೀರಾ. ಒಬ್ಬರ ಜೊತೆ ಸರ್ವ ಸಂಬಂಧ ನಿಭಾಯಿಸಬೇಕು, ಇದೇ ನೆಲೆಯಾಗಿದೆ. ಇದರಿಂದಲೇ ಅಂತಿಮ ಫರಿಷ್ಠ ಜೀವನದ ಗುರಿ ಸಮೀಪ ಅನುಭವ ಮಾಡ್ತೀರಾ. ಬುದ್ಧಿಯ ಅಲೆದಾಟ ಬಂದಾಗುವುದು. ಸ್ಲೋಗನ್, ಸ್ನೇಹ ಅಂತಹ ಚುಂಬಕವಾಗಿದೆ. ನಿಂದನೆ ಮಾಡುವಂತಹವರನ್ನು ಸಹ ಸಮೀಪ ಕರೆದುಕೊಂಡು ಬರುತ್ತದೆ. ಸ್ನೇಹ ಅಂತಹ ಚುಂಬಕವಾಗಿದೆ. ಸ್ನೇಹ ನಿಂದನೆ ಮಾಡುವವರನ್ನು ಕೂಡ ಸಮೀಪ ಕರೆತರತ್ತೆ. ಇಂದಿನ ಅವ್ಯಕ್ತ ಇಶಾರೆ, ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಮನಸ್ಸ ಸೇವೆಗಾಗಿ ಮನಸ್ಸು ಬುದ್ಧಿ ವ್ಯರ್ಥ ಯೋಚನೆಯಿಂದ ಮುಕ್ತವಾಗಬೇಕು. ಮನ್ಮನಾಭವದ ಸಹಜ ಸ್ವರೂಪ ಆಗಬೇಕು. ಯಾವ ಶ್ರೇಷ್ಠ ಆತ್ಮರ ಶ್ರೇಷ್ಠ ಮನಸ್ಸು ಅಂದರೆ ಅರ್ಥ ಸಂಕಲ್ಪ ಶಕ್ತಿಶಾಲಿ ಇರುತ್ತೆ. ಶುಭ ಭಾವನೆ ಶುಭ ಕಾಮನೆ ಉಳ್ಳವರಾಗಿರುತ್ತಾರೆ. ಅವರು ಮನಸ್ಸಿನ ಮೂಲಕ ಶಕ್ತಿಗಳ ದಾನ ಮಾಡಬಹುದಾಗಿದೆ. ಯಾವ ಶ್ರೇಷ್ಠ ಆತ್ಮರ ಶ್ರೇಷ್ಠ ಮನಸ್ಸು ಅಂದರೆ ಅರ್ಥ ಸಂಕಲ್ಪ ಶಕ್ತಿಶಾಲಿಯಾಗಿರುತ್ತೆ. ಶುಭ ಭಾವನೆ ಶುಭ ಕಾಮನೆ ಉಳ್ಳವರಾಗಿರುತ್ತಾರೆ. ಅವರು ಮನಸ್ಸಿನ ಮೂಲಕ ಶಕ್ತಿಗಳ ದಾನ ಮಾಡಬಹುದು. ಸ್ವಮಾನ, ನಾನು ಮಾಸ್ಟರ್ ಬೀಜರೂಪ ಆತ್ಮನಾಗಿದ್ದೇನೆ. ಯೋಗ ಅಭ್ಯಾಸ, ನಾನು ಆತ್ಮ ಪರಮಧಾಮದಲ್ಲಿ ಬಾಬಾರವರ ಬಳಿ ಬೀಜರೂಪ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ. ಬಾಬರವರ ಸಮಾನ ಶಕ್ತಿಶಾಲಿಯಾಗಿದ್ದೇನೆ. ಸರ್ವಶಕ್ತಿ ಸಂಪನ್ನ ಆಗಿ ಶುಭ ಭಾವನೆ ಶುಭ ಕಾಮನೆಯಿಂದ ಚೈತನ್ಯ ವೃಕ್ಷಕ್ಕೆ ಶಕ್ತಿಗಳ ದಾನ ಕೊಡುತ್ತಿದ್ದೇನೆ. ಧಾರಣೆ, ಕೆಟ್ಟದ್ದನ್ನ ನೋಡಬಾರ್ದು, ಕೆಟ್ಟದ್ದನ್ನ ಹೇಳಬಾರ್ದು, ಕೆಟ್ಟದ್ದನ್ನ ಮಾಡಬಾರ್ದು, ಕೆಟ್ಟ ಸಂಕಲ್ಪವನ್ನು ಕೂಡ ಮಾಡಬಾರ್ದು. ಮನಸ್ಸು ಸಂಪೂರ್ಣವಾಗಿ ವ್ಯರ್ಥ ಮುಕ್ತವಾಗಿರಬೇಕು. ಚಿಂತನೆ, ಪರಮ ಆನಂದದ ಅನುಭವ ಏನಾಗಿದೆ? ಓಂ ಶಾಂತಿ.